ಹರೇ ಕೃಷ್ಣ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಶುಕ್ರವಾರದ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಗುಂಡಣ್ಣ, ಮಾವ ನನ್ನನ್ನು ಕ್ಷಮಿಸ್ಬಿಡಿ, ತಿಂಡಿಗೆ ಇಷ್ಟೊಂದು ಲೇಟ್ ಆಗ್ತಾ ಇದೆ, ನಾನು ತಪ್ಪು ಮಾಡ್ತಿದ್ದೀನೇನೋ ಅನ್ನಿಸ್ತಾ ಇದೆ, ನಿಮಗೆ ಇಷ್ಟೊತ್ತಿಗೆಲ್ಲ ತಿಂಡಿ ಕೊಡಬೇಕಾಗಿತ್ತು, ಪಾಪ ಹೊಟ್ಟೆ ಹಸಿವಿಂದ ಇದ್ದೀರಾ ಅಂತ ಹೇಳಿದಾಗ, ಅಮ್ಮ ಭಾಗ್ಯ ಇದನ್ನೆಲ್ಲ ಬಿಟ್ಬಿಡು, ಇಷ್ಟು ದಿನದಿಂದ ನೀನು ನಮಗೋಸ್ಕರ ಈ ಮನೆಗೋಸ್ಕರ ಅಡುಗೆ ಮನೆಯಲ್ಲಿ ಸವೆದೆ, ಈಗ ನೀನು ನಿನ್ನ ಪಾಡಿಗೆ ನಿನ್ನ ಜೀವನನ ರೂಪಿಸ್ಕೊ, ನಮ್ಮ ನಮ್ಗೆ ಏನೇ ತೊಂದರೆ ಆದರೂ ಪರವಾಗಿಲ್ಲ, ನಾವು ಅನುಭವಿಸೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾರೆ. ಆಗ ಕುಸುಮ ಅವರು, ನೋಡು ಭಾಗ್ಯ, ಏನೇ ಆದರೂ ಕೂಡ ನೀನು ಅಡುಗೆ ಮನೆ ಕಡೆ ಹೋಗ್ಕೂಡ್ದು, ಶ್ರೇಷ್ಠಗೆ ಬುದ್ಧಿ ಕಲಿಸೋಕೆ ಇದು ಸರಿಯಾದ ಸಮಯ, ನೀನು ಏನೇ ಆದರೂ ಕೂಡ ಹೋಗ್ಕೂಡ್ದು, ಸರಿ ತಾನೇ ಅಂತ ಹೇಳಿದಾಗ, ಅತ್ತೆ ನೀ ನೀವಿಷ್ಟೊಂದು ನನ್ನ ಪರ ನಿಂತಿದ್ದೀರಲ್ಲ, ಅದಕ್ಕಿಂತ ಬೇರೆ ಖುಷಿ ಯಾವುದಿದೆ ಅತ್ತೆ, ಆದರೂ ಕೂಡ ನಾನು ತಪ್ಪು ಮಾಡ್ತಿದ್ದೀನೇನೋ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ನೋಡು ಕುಸುಮನ ಸೊಸೆ ನೀನು, ನೀನು ಯಾವತ್ತೂ ತಪ್ಪು ಮಾಡಲ್ಲ ಅನ್ನೋ ನಂಬಿಕೆ ನನಗಿದೆ. ಆ ಶ್ರೇಷ್ಠನಿಗೆ ಬಿಸಿಬೇಳೆ ಮಾಡೋಕ್ಕೆ ಹೇಳಿದ್ದೀನಿ, ಅದೇನು ಮಾಡ್ತಾಳೋ ಅಂತ ಹೇಳಿದಾಗ, ಸುಂದ್ರಿ ಬಿಸಿಬೇಳೆ ಬಾತು ಹೇಗಿರುತ್ತೋ ಏನೋ, ಕಾಫಿನೇ ಐದಾರು ಸಲ ಮಾಡಿದ್ಲು, ಆದರೂ ಕೂಡ ಚೆನ್ನಾಗಿರಲಿಲ್ಲ, ಈಗ ಬಿಸಿಬೇಳೆ ಬಾತು ಲಕ್ಷಣ ಹೇಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು ಸುಂದ್ರಿ ಹೇಳಿದಾಗ, ಹೇಗಿದ್ದರೂ ಅವಳ ಪಾಠ ಕಲೀಲೇಬೇಕು ಅಂತ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಅಡುಗೆ ಮನೆಯಲ್ಲಿ ಶ್ರೇಷ್ಠ ಅಡುಗೆ ಮಾಡೋಕ್ಕೆ ನಿಂತ್ಕೊಳ್ತಾಳೆ, ಆದರೆ ಅವಳಿಗೆ ಏನೂ ಬರ ಬರಲ್ಲ. ಕುಸ್ ಕುಸುಮ ಅವರು ಹೇಳಿದ್ದನ್ನು ರೆಕಾರ್ಡಿಂಗ್ ಮಾಡ್ಕೊಂಡಿರ್ತಾಳೆ, ಆದರೂ ಕೂಡ ಅವಳಿಗೆ ಗೊತ್ತಾಗಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅವಳಿಗೆ ಹೋಟೆಲಿಂದ ಆರ್ಡ್ರ್ ಮಾಡಿದ್ರೆ ಹೇಗಿರುತ್ತೆ, ಈ ಸುಮ್ಮನೆ ಯಾಕೆ ನಾನು ಕಷ್ಟಪಡಬೇಕು ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಹೋಟೆಲಿಂದ ಆರ್ಡ್ರ್ ಮಾಡ್ತಾಳೆ ಬಿಸಿಬೇಳೆ ಬಾತು ಮತ್ತು ಕೇಸರಿ ಬಾತನ್ನು. ಒಂದು ಅರ್ಧ ಗಂಟೆನಲ್ಲೆಲ್ಲ ಬಂದ್ಬಿಡುತ್ತೆ. ಏನಿದು, ಇವಳು ಕುಕ್ಕರು ಕೂಗ್ಸಿಲ್ಲ, ವಾಸನೆನೂ ಬರ್ತಾ ಇಲ್ಲ, ಆದರೂ ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದಾಳಲ್ಲ, ಅದೇನು ಮಾಡ್ತಿದ್ದಾಳೋ ಅಂತ ಅಂದ್ಬಿಟ್ಟು ಕುಸುಮ ಅವರು ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಹೇಗೋ ಕದ್ದು ಮುಚ್ಚಿ ಹೋ ಡೆಲಿವರಿ ಬಾಯಿಂದ ಪಾರ್ಸಲನ್ನು ಈಸ್ಕೊಂಡು ಅಡುಗೆ ಮನೆಗೆ ಹೋಗ್ತಾಳೆ. ಹೋಗಿದ್ದೆ ಕಂಟೈನರ್ ಓಪನ್ ಮಾಡಿ ಎಲ್ಲವನ್ನು ಪಾತ್ರೆಗಳಿಗೆ ಬಗ್ಗಿಸಿ, ನೋಡು ಇಷ್ಟೊಂದು ಕಷ್ಟಪಡೋದು ತಪ್ಪಿತು, ಇದು ಇಂಥ ಈಸಿ ವಿಷಯನ ನಾನು ಹೇಗೆ ಹ್ಯಾಂಡಲ್ ಮಾಡಿದೆ ಅಂತಂದ್ಬಿಟ್ಟು ಇದನ್ನು ತಿಂದು ಕುಸುಮ ಮತ್ತು ಅತ್ತೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ ನೀನು ಅಂತ ಹೇಳಬೇಕು, ಅಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಆರಾಮವಾಗಿ ಎಲ್ಲ ಮುಚ್ಚಿಟ್ಬಿಟ್ಟು ಕೂತಿರ್ತಾಳೆ. ಶ್ರೇಷ್ಠ ಆಯ್ತೇನಮ್ಮ ನಾಷ್ಟ ಅಂತ ಕೇಳಿದಾಗ, ಆಯಿತು ಅತ್ತೆ ಅಂತ ಹೇಳ್ತಾರೆ. ಹೌದಾ, ಇಷ್ಟೆಲ್ಲ ಮಾಡಿಬಿಟ್ಟ ಅಂತ ಅಂದ್ಬಿಟ್ಟು ಕುಸುಮ ಅವರು ಅಡುಗೆ ಮನೆಗೆ ಬಂದಾಗ, ನಾನು ಯಾರು ಹೇಳಿ ಅತ್ತೆ, ನಾನು ನೀವು ನಿಮ್ಮ ಸೊಸೆ ಅಲ್ವಾ, ನಿಮ್ಮ ಥರನೇ ಚಕಚಕ ಅಂತ ಎಲ್ಲ ಕೆಲಸನೂ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಓ ಹೌದಾ, ತುಂಬ ಒಳ್ಳೆ ನನ್ನ ಸೊಸೆ ಅಂತ ಅಂದ್ಬಿಟ್ಟು, ಆಯಿತು ನಿಮ್ಮ ಮಾವನವರು ಕಾಯ್ತಿದ್ದಾರೆ, ಬಂದು ಬಡಿಸು ಅಂತ ಹೇಳ್ತಾರೆ. ಆಗ ಪ್ರತಿಯೊಬ್ಬರಿಗೂ ಬಡ್ಸೋಕ್ಕೆ ಶುರು ಮಾಡ್ತಾಳೆ. ಭಾಗ್ಯ ಅವರಿಗೆ ಡೌಟ್ ಬಂದು ಅಡುಗೆ ಮನೆಗೆ ಹೋಗ್ತಾರೆ. ಎಲ್ಲ ಪದಾರ್ಥಗಳು ಇದ್ದಷ್ಟೇ ಇದೆ, ಚಾಕು ಮತ್ತು ವೆಜಿಟೇಬಲ್ ಕಟರ್ ಕೂಡ ಒದ್ದೆ ಆಗಿರಲ್ಲ. ಇದನ್ನೆಲ್ಲ ನೋಡಿ ಭಾಗ್ಯ ಅವ್ರಿಗೆ ಅನುಮಾನ ಬಂದು, ಶ್ರೇಷ್ಠ ನೀನು ನಿಜವಾಗ್ಲೂ ಅಡುಗೆ ಮಾಡಿದ್ಯಾ ಅಂತ ಹೇಳಿದಾಗ, ಯಾಕೆ ಭಾಗ್ಯ, ಯಾಕೆ ಡೌಟ್ ನಿನಗೆ ಅಂತ ಹೇಳಿದಾಗ, ಅತ್ತೆ ಇವಳು ನಿಜವಾಗ್ಲೂ ಅಡುಗೆ ಮಾಡಿಲ್ಲ ಅತ್ತಿಗೆ, ಅತ್ತೆ ಇವಳೇನೋ ಮಸ್ಲತ್ ಮಾಡ್ತಿದ್ದಾಳೆ, ನಾನು ಅಡುಗೆ ಮನೆಯೆಲ್ಲ ಚೆಕ್ ಮಾಡ್ಕೊಂಡು ಬಂದೆ, ಒಂದು ವೆಜಿಟೇಬಲ್ ಕಟ್ ಮಾಡಿರೋದಾಗಲಿ ರೇಷನ್ ಖಾಲಿಯಾಗಿರೋದಾಗಲಿ ಯಾವುದೂ ಇಲ್ಲ, ಎಲ್ಲ ಇದ್ದಂಗೆ ಇದೆ, ನಾನು ಹೇಗಿಟ್ಟಿದ್ನೋ ಹಾಗೇ ಇದೆ ಅತ್ತೆ, ಇವಳೇನೋ ಮಾಡ್ತಿದ್ದಾಳೆ ಅಂತ ಹೇಳಿದಾಗ, ನಿನಗೆ ಹೊಟ್ಟೆ ಕಿಚ್ಚು, ನಾನೆಲ್ಲಿ ಅತ್ತಿಗೆ ಅತ್ತೆಯಿಂದ ಶಬಾಷ್ಗಿರಿ ತೊಗೊಂಬಿಡ್ತೀನೋ ಅಂತ ಅಂದ್ಬಿಟ್ಟು ಹಾಗೆ ಇಲ್ದಿರೋದೆಲ್ಲ ಹೇಳ್ತಿದ್ದೀಯಾ ಅಂತ ಹೇಳಿದಾಗ, ನಾ ನಾನೇನು ಸುಳ್ಳು ಹೇಳ್ತಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ಸಾಕು, ಮೊದಲು ಬಡಿಸಿ ಅದೇನು ಮಾಡಿದಾಳೋ ಅಂತ ಹೇಳಿದಾಗ ಸುಂದ್ರಿ ಕೇಳ್ತಾರೆ, ಅಲ್ಲ ಕಾಫಿ ಮಾಡೋದನ್ನೇ ಐದಾರು ಸಲ ಮಾಡಿ ಅದು ಅಂಥ ಅವತಾರದ ಕಾಫಿ ಮಾಡಿದ್ದೆ, ಆದರೆ ಬಿಸಿಬೇಳೆಬಾತು ಇಷ್ಟೊಂದು ರುಚಿಯಾದ ಘಮಘಮ ಅನ್ನೋವಂಥ ಬಿಸಿಬೇಳೆಬಾತು ಮಾಡಿದೀಯಾ ಅಂತಂದರೆ ನಂಬೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಹೌದು, ಕುಣಿನಾಡಿದ ಬಡ್ಡಿಗೆ ನೆಲ ಎಲ್ಲ ಡೊಂಕು ಅಂತಾರಂತೆ, ಆ ಥರ ಆಯಿತು, ನಾನು ಮಾಡಿದ್ದೀನಲ್ವ ಕಷ್ಟಪಟ್ಕೊಂಡು, ಎಲ್ಲರೂ ನಿಧಾನಕ್ಕೆ ತಿನ್ನಿ ಅಂತ ಹೇಳ್ತಾರೆ. ಗುಂಡಣ್ಣ ಮ ಗುಂಡಣ್ಣ ಖುಷಿ ಖುಷಿಯಿಂದ ತಿಂತಾ ಇರ್ತಾನೆ. ಇದನ್ನು ನೋಡಿದ ಭಾಗ್ಯ, ಏನೋ ಅಷ್ಟೊಂದು ಚೆನ್ನಾಗಿದೆಯೇನೋ ಬಿಸಿಬೇಳೆಬಾತು ಅಂತ ಹೇಳಿದಾಗ, ಹೌದು ಸಖತ್ತಾಗಿದೆಯಮ್ಮ ಬಿಸಿಬೇಳೆಬಾತು ಅಂತ ಹೇಳಿದಾಗ ಅವ್ರ ಮಾವನವ್ರು ಹೇಳ್ತಾರೆ, ಹೌದು ಇದು ಹೋಟೆಲ್ದಲ್ವಾ, ಈ ಈ ಹೋಟೆಲಿನ ಬಿಸಿಬೇಳೆಬಾತು ನಮ್ಮ ಗುಂಡಣ್ಣನಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಇದನ್ನು ಕೇಳಿ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಏನು ಮಾವ ನೀವು ಕೂಡ ಇದನ್ನೇ ಹೇಳ್ತಾ ಇದ್ದೀರಾ, ಇದು ಹೋಟೆಲ್ದಲ್ಲ ಅಂತ ಹೇಳಿದಾಗ, ಸಾಕು ಸುಮ್ಮನಿರಮ್ಮ ಶ್ರೇಷ್ಠ, ಇನ್ನು ನಮ್ಮನೆ ರೋಡ್ ರೋಡಲ್ಲಿರೋ ರೆಸ್ಟೋರೆಂಟಲ್ಲಿ ಇದೇ ಟೇಸ್ಟ್ ಇರುತ್ತೆ, ನಾನು ಆ ಹೋಟೆಲಲ್ಲಿ ಸುಮಾರು ವರ್ಷಗಳಿಂದ ತಿಂತಾ ಇದ್ದೀನಿ, ಅಲ್ಲಿ ಟೇಸ್ಟೇ ಇದು, ಆ ಟೇಸ್ಟು ಗುಂಡಣ್ಣನಿಗೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅವನು ಇಷ್ಟಪಡ್ತಾ ಇದ್ದಾನೆ, ಇದೇ ಈ ಹೋಟೆಲ್ ಸ್ಪೆಷಾಲಿಟಿ ಅಂತ ಹೇಳಿದಾಗ ಶ್ರೇಷ್ಠನಿಗೆ ಶಾಕ್ ಆಗುತ್ತೆ. ಆದರೂ ಕೂಡ ಮಾವ ಯಾಕೆ ಮಾವ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ, ಮಕ್ಕಳು ಹೇಗೋ ಮಾ ತಿನ್ ಏನೇನೋ ಮಾತಾಡ್ತಾರೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಇದು ನಾನೇ ಮಾಡಿದ್ದು ಅಂತ ಬಡಿಸ್ತಾ ಹೋಗ್ತಾರೆ. ಆಗ ಧರ್ಮ ಅವರು ಸುಮ್ಮ ಸುಮ್ಮನೆ ಆಗ್ತಾರೆ. ಆಗ ಭಾಗ್ಯ, ಅಲ್ಲ ಅಲ್ಲ ಅಲ್ವಾ ಮಾವ, ನಿಮಗೆ ಡೌಟ್ ಬಂದಿದೆ ಅಂತ ಅಂದಮೇಲೆ ಇವಳೇನೋ ಮಾಡಿದಾಳೆ ಅಂತ ತಾನೇ ಅರ್ಥ ಅಂತ ಹೇಳಿದಾಗ, ಏಯ್ ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಯಾಕೆಲ್ಲರೂ ಇಷ್ಟೊಂದು ಮಾತಾಡ್ತಾ ಇದ್ದೀರಾ, ಸ್ವಲ್ಪನಾದರೂ ಕಷ್ಟಪಟ್ಟು ಮಾಡಿದಾಳೆ ತಿನ್ನೋಣ ಅಂತ ಏನೂ ಅನ್ಸಲ್ವಾ ನಿಮಗೆ, ಆವಾಗಲಿಂದ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಿದ್ದೀರಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ಲು ರಿಂಗ್ ಆಗುತ್ತೆ. ಆಗ ಶ್ರೇಷ್ಠ, ನೀವೆಲ್ಲ ಆರಾಮವಾಗಿ ತಿನ್ನಿ, ನಾನು ಹೋಗಿ ಯಾರು ಅಂತ ನೋಡ್ಕೊಂಬರ್ತೀನಿ ಅಂತ ಹೋಗ್ತಾಳೆ. ಏನಾಗುತ್ತೆ, ಏನು ಮಾಡ್ತಾಳೆ, ನಿಜವಾಗ್ಲೂ ಶ್ರೇಷ್ಠ ನಾನೇ ಈ ಅಡುಗೆ ಮಾಡಿದ್ದು ಅಂತ ಹೇಳ್ತಾಳ ಅಥವಾ ಹೋಟೆಲಿಂದ ತರಿಸಿದ್ದು ಅನ್ನೋ ಸತ್ಯನ ಒಪ್ಕೊಳ್ತಾಳ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೊಸ ಚಾನಲ್, ದಯವಿಟ್ಟು ನನ್ನ ನನಗೆ ಸಹಕರಿಸಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.